ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ SSLC ಪೂರ್ವಸಿದ್ಧತಾ ಪರೀಕ್ಷೆ ಪ್ರಥಮ ಭಾಷೆ ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ನಿಮಗೆ ನೆಕ್ಸ್ಟ್ 25th ಇನ್ನು ಕೇವಲ 4 ದಿನಗಳಲ್ಲಿ ನಿಮ್ಮ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ. ಸೊ ಅದಕ್ಕೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿ ನಾನು ನಿಮ್ಮ ಜೊತೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಬಹಳ ಯೂಸ್ ಆಗುತ್ತೆ ಮಕ್ಕಳು. ಆಲ್ರೆಡಿ ನಾವು 3 ಸೆಟ್ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಸರಣಿ ಮತ್ತು ನಿಮ್ಮ ಪೂರ್ವಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನ ಆಲ್ರೆಡಿ ನಿಮ್ಮ ಜೊತೆ ಉತ್ತರಗಳ ಜೊತೆಗೆ ಡಿಸ್ಕಷನ್ ಮಾಡಿದ್ದೀವಿ ಮಕ್ಕಳ. ಸೊ ಅದರ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಅದನ್ನು ನೋಡಿ ಆ ಒಂದು ಕ್ವಶನ್ ಪೇಪರ್ಸ್ಗಳಿಗೂ ಸಹ ಚೆನ್ನಾಗಿ ಪ್ರಿಪೇರ್ ಆಗಿ, ಮಾಡೆಲ್ ಕ್ವಶನ್ ಪೇಪರನ್ನು ಸಹ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಫಸ್ಟ್ ಕ್ವಶನ್, ಇವು ಅನುನಾಸಿಕ ಅಕ್ಷರಗಳು. ಸೊ ಅನುನಾಸಿಕ ಅಕ್ಷರಗಳು ನಮಗೆ ಗೊತ್ತಿದೆ, ಮೂಗಿನ ಸಹಾಯದಿಂದ ನಾವು ಉಚ್ಚರಿಸುವಂತಹ ಅಕ್ಷರಗಳು. ಅಂ ಅಹ ಯೋಗವಾಹಕಗಳು. ಸೊ I how ಅವು ಸ್ವರಗಳಿಗೆ ಬರ್ತವೆ. ಯರ ಅವರ್ಗೀಯ ವ್ಯಂಜನ. ಸೊ ಣ ಮ ಅದು ಅನುನಾಸಿಕ. ಸೊ ನಿಮಗೆ ಪ್ರತಿಯೊಂದು ಗೊತ್ತಿರಬೇಕು ಮಕ್ಕಳ, ಯಾಕೆಂದ್ರೆ ಇದ್ರ ಮೇಲೆ ನಿಮಗೆ ಒಂದು ಅಂಕದ ಪ್ರಶ್ನೆ ಬಂದೇ ಬರ್ತದೆ. ಣ ಮ ಅನ್ನೋದು ಅನುನಾಸಿಕ ಅಕ್ಷರಗಳಾಗಿರ್ತದೆ. ಎರಡನೇದು, ಮಾಡಿಯಾಳು ಎಂಬುದು ಕ್ರಿಯಾಪದದ ಈ ರೂಪವಾಗಿದೆ. ಸೊ ಮಾಡಿಯಾಳು, ಸೊ ಅದು ಮಾಡಬಹುದು ಕೆಲಸ. ಸೊ ಹಾಗಾಗಿ ಅದು ಸಂಭವನಾರ್ಥಕ ಪದಕ್ಕೆ ಬರುವಂಥದ್ದು. ಹಾಗಾಗಿ option E is the right answer. Next ಮೂರನೇ ಪ್ರಶ್ನೆ, ಹೊಗೆ ದೂರು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹೊಗೆ ದೂರು, ಸೊ ಅಲ್ಲೊಂದು ಕ್ರಿಯೆ ನಡೀತಾ ಇದೆ, ಹೊಗೆ ಬರ್ತಾ ಇದೆ. ಸೊ ಹಾಗಾಗಿ ಹೊಗೆ ದೂರು ಅದೊಂದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. Option C is the right answer. Next ನಾಲ್ಕನೇ ಪ್ರಶ್ನೆ, ಅರಸರುಗಳ ಅಥವಾ ರಾಜರ ಕುದುರೆ ಇದು ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ. ಸೊ ಅರಸರುಗಳ ಅಥವಾ ರಾಜರ ಅಲ್ಲಿ ಏನ್ ಮಾಡಿದ್ದಾರೆ, ಆವರಣ ಚಿಹ್ನೆಯನ್ನ ಬಳಸಿದ್ದಾರೆ. ಹಾಗಾಗಿ ಅದು ಆವರಣ ಚಿಹ್ನೆ. Option D is the right answer. Next ಐದನೆಯ ಪ್ರಶ್ನೆ, ಅಬ್ಬಿ ಪದವು ಈ ಸಂಧಿಯಾಗಿದೆ. ಸೊ ಅಬ್ಬಿ ಅನ್ನೋದು ಜಶ್ವ ಸಂಧಿಗೆ ಬರುವಂತಹ ಪದ, ಹಾಗಾಗಿ option B is the right answer. Next ಆರನೇ ಪ್ರಶ್ನೆ, ಷಷ್ಠಿ ವಿಭಕ್ತಿಯ ಕಾರಕಾರ್ಥ. ಸೊ ಇಲ್ಲಿ ಕಾರಕಾರ್ಥಗಳನ್ನ ಕೇಳಿದರೆ ನೀವು ವಿಭಕ್ತಿ ಪ್ರತ್ಯಯಕ್ಕೆ ಬಂದ್ರೆ ಹಳೆಗನ್ನಡ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನ ಕಲ್ತ್ಕೊಂಡು ಮತ್ತೆ ಕಾರಕಾರ್ಥಕಗಳನ್ನ ನೀವು ಸಹ ಕಲ್ತಿರ್ಬೇಕು. ಷಷ್ಠಿಯ ಪದದ ವಿಭಕ್ತಿಯ ಕಾರಕಾರ್ಥ ಸಂಬಂಧ, ಹಾಗಾಗಿ option A is the right answer. Next second main, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಸೊ ಇಲ್ಲಿ 4 ಪ್ರಶ್ನೆಗಳಿರ್ತವೆ. ಏಳನೇ ಪ್ರಶ್ನೆ, ವಿದ್ವಾಂಸ ಅನ್ನೋದು ಅನ್ವರ್ಥನಾಮಕ್ಕೆ ಬರ್ತದೆ. ಊರು ಅನ್ನೋದು ರೂಢನಾಮ, ರೂಢಿಯಿಂದ ಬಂದಂಥದ್ದು ಊರು.
ಎಂಟನೇದು ಇರುಳಿರುಳು ದ್ವಿಭಕ್ತಿ, ಹುಳು ಉಪ್ಪುಡಿ ಜೋಡು ನುಡಿ. ಚೆನ್ನಾಗಿ ಸಾಮಾನ್ಯಾರ್ಥಕ ವ್ಯಯ, ಅವಳೆ ಅನ್ನೋದು ಅವಧರಣಾವ್ಯಾರ್ಥಕ ವ್ಯಯ. ನೆಕ್ಸ್ಟ್ ಅರ್ಕ ಅಂದರೆ ಎಕ್ಕ, ದ್ಯೂತ ಅಂದರೆ ಜೂಜು. ಸೊ ಇದಿಷ್ಟು ನಿಮಗೆ 4 ಅಂಕಗಳು ಇಲ್ಲಿ ಸಿಗ್ತದೆ. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. 11ನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಷಯವಾಗಿ ತರಬೇತು ಕೊಡುತ್ತವೆ? ಸೊ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ ಮತ್ತೆ ಆಹಾರ ವಿಚಾರಗಳ ವಿಚಾರವಾಗಿ ತರಬೇತನ್ನು ಕೊಡ್ತವೆ. 12ನೇ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಸೊ ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದ ಆಗ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಅದು ಚೇರಿಂಗ್ ಕ್ರಾಸ್. ಕಾಶ್ಯಪಿಯ ಸಹೋದರನ ಹೆಸರು ಸೂರ್ಯಮಿತ್ರ. ನೆಕ್ಸ್ಟ್ ಛಲವನ್ನೇ ಮರೆಯುವುದಾಗಿ ನಿರ್ಧರಿಸಿದವನು ಯಾರು? ದುರ್ಯೋಧನ. ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಏನು ಅಂತ ಕೇಳಿದರೆ, ಸೊ ಕುಂಪಣಿ ಸರ್ಕಾರ ನಿಶಸ್ತ್ರೀಕರಣ ಕಾಯ್ದೆಯಡಿ ಎಲ್ಲಾ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ ಎಂಬ ಆದೇಶವನ್ನು ಹೊರಡಿಸ್ತದೆ. 17ನೇದು, ಜಗತ್ತು ಯಾರಿಗೆ ಕ್ಷುದ್ರವಾಗಿ ಕಾಣಿಸ್ತದೆ? ದುಡ್ಡಿನ ಪೈತ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣಿಸ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ಸೊ ಅದಷ್ಟು 7 ಪ್ರಶ್ನೆಗಳು ಒನ್ ವರ್ಡ್ ಆನ್ಸರ್ಸ್. ನೆಕ್ಸ್ಟ್ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. 18ನೇ ಪ್ರಶ್ನೆ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಯಾಕೆಂದರೆ 4-5 ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯುರೋಪಿನ ಸಾಮಾನ್ಯ ಭಾಷೆಯಾಗಿಗಳಲ್ಲಿ ಒಂದಾಗಿತ್ತು. ಆಂಗ್ಲ ಜನತೆ ಸಾಹಸಜೀವಿ, ಬುದ್ಧಿಶಾಲಿ ಮತ್ತೆ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಸ್ಥಾಪಿಸ್ತದೆ. ದೇಶ ವಿದೇಶಗಳ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನ ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನ ಹಿಗ್ಗಿಸಿದರು. ಎಲ್ಲಕ್ಕೂ ಮೇಲಾಗಿ ತಮ್ಮ ಆಸೆ ಆಕಾಂಕ್ಷೆಯ ವಿಚಾರಗಳನ್ನ ತಮ್ಮ ಭಾಷೆಯ ಮುಖಾಂತರವಾಗಿ ಹೇಳಬೇಕೆಂಬ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ತಮ್ಮ ಭಾಷೆಗಳನ್ನೇ ಬಳಸಿದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಯಿತು. ನೆಕ್ಸ್ಟ್ 19ನೇದು, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡ ಸಿದ್ಧತೆಗಳು ಯಾವ್ಯಾವು? ಸೊ ಅವಳು ಬಗೆ ಬಗೆಯ ಹಣ್ಣು ಹಂಪಲುಗಳನ್ನು, ಜೇನುತುಪ್ಪ ಅಧಿಕವಾಗಿರುವಂತಹ ಮಧುಪರ್ಕವೆಂಬ ಪಾನೀಯವನ್ನ, ತಳಿರು ಬಗೆ ಬಗೆಯ ಸುವಾಸನೆ ಬೀರುವಂತಹ ಹೂಮಾಲೆಗಳನ್ನು ಸಂಗ್ರಹಿಸಿ ಸಿದ್ಧ ಮಾಡಿಕೊಳ್ತಾಳೆ. 20ನೇ ಪ್ರಶ್ನೆ, ರಾಮನು ಗಿರಿವನವನ್ನ ಏನೆಂದು ಪ್ರಾರ್ಥಿಸಿದನು? ಸೊ ರಾಮನು, ಎಲೆ ಗಿರಿವನವೇ, ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತಿದ್ದೇನೆ ಹೇಳಿರಿ, ನನ್ನ ಪ್ರೀತಿಯ ರಾಣಿ ಸೀತೆ ದೊರೆಯುವಳೆ ದೊರೆಯುವುದಿಲ್ಲವೇ? ಅವಳು ಇರುವ ನೆಲೆ ಯಾರಾದರೂ ತಿಳಿದಿರುವಿರಾ? ನನ್ನ ಹೃದಯದ ಈ ದುಃಖವು ನಾಶವಾಗುವುದಿಲ್ಲ ಎಂದು ಗಿರಿವನವನ್ನು ಪ್ರಾರ್ಥಿಸುತ್ತಾನೆ. 21ನೇ ಪ್ರಶ್ನೆ, ಪೋಯೆಟ್ ಕಾರ್ನರಲ್ಲಿ ಯಾವ ಯಾವ ಕವಿಗಳ ಸಮಾಧಿಗಳಿವೆ? ಸೊ ಪೋಯೆಟ್ಸ್ ಕಾರ್ನರ್ಗಳ ಪ್ರಸಿದ್ಧ English ಲೇಖಕರಾದ Kipling, R.D. Macaulay, Johnson, Goldsmith, ಪ್ರಸಿದ್ಧ ವಿಮರ್ಶಕರಾದ ಡ್ರೈಡನ್, ಬ್ರಿಟನ್ನಿನ ರಾಷ್ಟ್ರಕವಿ ವರ್ಡ್ಸ್ವರ್ತ್, ನೆಕ್ಸ್ಟ್ ಪ್ರಖ್ಯಾತ ನಾಟಕಕಾರ ಬೆನ್ ಜಾನ್ಸ್ ಮೊದಲಾದವರ ಸಮಾಧಿಗಳು ಈ ಪೋಯೆಟ್ ಕಾರ್ನರ್ನಲ್ಲಿ ಇದ್ದಾವೆ. ನೆಕ್ಸ್ಟ್, ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಸೊ ಬೆಳ್ಳಿ ಚುಕ್ಕಿ ಎಂದು ಕರೆಯಲ್ಪಡುವ ಶುಕ್ರ ಗ್ರಹವನ್ನು ಹಳ್ಳಿಗೆ ಹೋಲಿಸಿ ಕಾಲದ ಹಕ್ಕಿ ಆ ಹಳ್ಳಿಯ ಮೇರೆಯನ್ನು ದಾಟಿ ಹಾರಿ ಹೋಗುತ್ತಿದೆ. ತಿಂಗಳೂರು ಅಂದರೆ ಚಂದ್ರಲೋಕ. ಈ ಚಂದ್ರಲೋಕಕ್ಕೆ ಹಕ್ಕಿಯು ಏರಿ ನೀರಿನ ಸೆಲೆಯನ್ನು ಹುಡುಕಿ ಅದನ್ನು ಹೀರುತ್ತಾ ಸಂತೋಷವಾಗಿ ಆಡುತ್ತಿದೆ. ನೆಕ್ಸ್ಟ್, ಹಲಗಲಿಯ ದಂಡು ಬರಲು ಕಾರಣವೇನು? ಸೊ ಹಲಗಲಿಯ ಬೇಡರು ಕುಂಪಣಿ ಸರ್ಕಾರ ಹೊರಡಿಸಿದಂತಹ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿದ್ದಂತಹ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆಯನ್ನು ಹೇಳ್ತಾರೆ. ಸೊ ಮುಂಗಾರಿನ ಸಿಡಿಲು ಸಿಡಿಯುವ ಹಾಗೆ ಗುಂಡನ್ನು ಹೊಡೆದರು. ಇದರಿಂದ ಬ್ರಿಟಿಷ್ ಸೈನಿಕರು ದಂಗು ಹಿಡಿದು ದೂರ ಸರಿದು ನಿಂತರು. ಆಗ ಇನ್ನೂ ಹೆಚ್ಚಿನ ದಂಡು ಬರಲಿ ಎಂದು ಸಾಹೇಬ ಪತ್ರ ಬರೆದು ತನ್ನ ಮೇಲಿನ ಅಧಿಕಾರಿಗೆ ತಿಳಿಸಿದನು. ಆಗ ದಂಡು ತಯಾರಾಗಿ ಹಲಗಲಿಗೆ ಬರ್ತದೆ. ನೆಕ್ಸ್ಟ್, ವಸಂತ ಯಾರಿಗೆ ಮುಖ ತೋರಲಿಲ್ಲ? ಕಮ್ಮಾರನಿಗೆ, ಕುಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ವಸಂತ ಮುಖ ತೋರಲಿಲ್ಲ. 25ನೇ ಪ್ರಶ್ನೆ, ಭಗತ್ ಸಿಂಗನು ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತಹ ನಿರ್ಧಾರವೇನು? ಸೊ ಜಲಿಯನ್ ವಾಲಾಬಾಗ್ ಮಾರಣ ಹೋಮ ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರ್ತದೆ. 1921ರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬಂದನು. ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನಾದರೂ ಮಾಡಿಯೇ ತೀರುತ್ತೇನೆಂದು, ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ಎಂದು ನಿರ್ಧರಿಸ್ತಾನೆ. 26ನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಸೊ ಅಂದವಾದ ಅಕ್ಷರ, ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯ ಅಂಶವಲ್ಲ ಅಂತ ಹೇಳಿ ಇಂಗ್ಲೆಂಡಿಗೆ ಹೋಗುವ ಮುಂಚೆ ಗಾಂಧೀಜಿಯವರು ತಿಳಿದುಕೊಳ್ತಾರೆ. ಆದರೆ ದಕ್ಷಿಣ ಆಫ್ರಿಕಾಕ್ಕೆ ಹೋದ ಮೇಲೆ ಅಲ್ಲಿ ಸುಶಿಕ್ಷಿತ ಯುವಕರ ಮತ್ತು ವಕೀಲರು ಮುತ್ತು ಪೋಣಿಸಿದಂತಹ ಸುಂದರ ಬರವಣಿಗೆಯನ್ನು ನೋಡಿ ಅವರಿಗೆ ನಾಚಿಕೆ ಆಗುತ್ತದೆ, ಪಶ್ಚಾತ್ತಾಪನೂ ಉಂಟಾಗ್ತದೆ. ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದು ಅರಿತಾರೆ. ಸೊ ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕ ಯುವತಿ ತಿಳಿದುಕೊಳ್ಳಲಿ ಅಂತ ಹೇಳಿ ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರು ಅಭಿಪ್ರಾಯಪಟ್ಟಿದ್ದಾರೆ. ನೆಕ್ಸ್ಟ್, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಸೊ ಅರಿಯದವರೊಡನೆ ಸಂಗಮ ಮಾಡಿದರೆ ಕಲ್ಲನ್ನು ಹೊಡೆದು ಕಿಡಿಯ ತೆಗೆದುಕೊಂಡಂತೆ, ಬಲ್ಲವರೊಡನೆ ಸಂಗಮ ಮಾಡಿದರೆ ಮೊಸರನ್ನ ಹೊಸೆದು ಬೆಣ್ಣೆಯ ತೆಗೆದುಕೊಂಡಂತೆ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗಮ ಮಾಡಿದಡೆ ಕರ್ಪೂರದ ಗಿರಿಯ ನುರಿಯಕೊಂಡಂತೆ ಎಂದು ಅಕ್ಕ ಮಹಾದೇವಿ ಹೇಳಿದ್ದಾಳೆ. ಸೊ ಅದಷ್ಟು 2-3 ವಾಕ್ಯದ ಪ್ರಶ್ನೆಗಳು. ನೆಕ್ಸ್ಟ್ 5th ಮೇನಲ್ಲಿ ಮಕ್ಕಳ ಇಲ್ಲಿ ನಿಮಗೆ ಸಾಹಿತಿಗಳ ಸ್ಥಳ, ಕಾಲ, ಕೃತಿಯನ್ನ, ಪ್ರಶಸ್ತಿಯನ್ನ ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಇಬ್ಬರು ಸಾಹಿತಿಗಳ ಬಗ್ಗೆ ಕೊಡ್ತಾರೆ. ಸೊ ಇಬ್ಬರು ಸಾಹಿತಿಗಳ ಬಗ್ಗೆನೂ ನೀವು ಬರೀಬೇಕಾಗುತ್ತೆ. ಸೊ ಆಲ್ರೆಡಿ ನೀವು ಅಭ್ಯಾಸವನ್ನ ಮಾಡ್ಕೊಂಡಿರ್ತೀರಾ. ಸೊ ಇಲ್ಲಿ ಈ ಪ್ರಶ್ನೆ ಪತ್ರಿಕೆಯಲ್ಲಿ AN Murthy Rao ಮತ್ತೆ ಕುವೆಂಪು ಅವರ ಬಗ್ಗೆ ಕೇಳಿದ್ದಾರೆ. ಸೊ ಹಾಗಾಗಿ ಅದನ್ನ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ತದನಂತರ ವೆರಿ ಇಂಪಾರ್ಟೆಂಟ್ ಗ್ರಾಮರ್ಗೆ ಬಂದ್ರೆ 6th ಮೇನಲ್ಲಿ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನ ಬರೆಯಿರಿ. ಸೊ ಇಲ್ಲಿ ನಮಗೆ ಒಂದೇ ಸಾಲು ಇದೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಒಂದು ಸಾಲು ಬಂದ್ರೆ ಅದು ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಬರ್ತದೆ. ಮೇ ಬಿ ಅದು ಚಂಪಕಮಾಲ ವೃತ್ತನಾದ್ರೂ ಆಗಿರ್ಬೋದು, ಅಥವಾ ಇಲ್ಲಿ ನಿಮಗೆ ನೋಡಿ ಯಾವ್ದು ಕೊಟ್ಟಿದ್ದಾರೆ ಅಂದ್ರೆ ಮಹಾಸ್ತ್ರಗ್ಧಾರ ವೃತ್ತವನ್ನ ಕೊಟ್ಟಿದ್ದಾರೆ ಮಕ್ಕಳ. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಫಸ್ಟ್ ನೀವು ಗಣ ಪ್ರಸ್ತಾರವನ್ನ ಹಾಕಿ, ಸೊ ಗುರು ಲಘುವನ್ನ ಹಾಕ್ತಾ ಹೋದಾಗ ನಿಮಗೆ ಗೊತ್ತಾಗುತ್ತೆ ಆ ಗಣವನ್ನ ನೋಡಿದಾಗ. ಸೊ ಇದು ಯಾವುದಕ್ಕೆ ಬರುವಂತ ಸಾಲುಗಳು, ಸೊ ಇದು ಚಂಪಕಮಾಲ ವೃತ್ತನ ಅಥವಾ ಮಹಾಸ್ತಗ್ಧ ವೃತ್ತನ, ಸೊ ಅದು ನಿಮಗೆ ಗೊತ್ತಾಗ್ತದೆ. ಹಾಗಾಗಿ ಅವೆಲ್ಲ ಖ್ಯಾತ ಕರ್ನಾಟಕ ವೃತ್ತಗಳನ್ನ ನೀವು ಕಲ್ತ್ಕೊಳ್ಳಿ. ಜೊತೆಗೆ ಷಟ್ಪದಿಗಳನ್ನ, ಕಂದ ಪದ್ಯಗಳನ್ನ, ಸೊ 4 5 ಇದ್ರೆ ಯಾವ್ದು ಹೇಳ್ತೀವಿ, 4 ಇದ್ರೆ 5 5 ಬಂದ್ರೆ, ಸೊ ಹಾಗಾಗಿ ಅದೆಲ್ಲವನ್ನ ಛಂದಸ್ಸನ್ನ ನೀವು ಪ್ರಾಕ್ಟೀಸನ್ನ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ 7th ಮೇನಲ್ಲಿ ಕೆಳಗಿನ ವಾಕ್ಯದಲ್ಲಿ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಶಾನುಭೋಗರು ತಮ್ಮ ವೇಗವನ್ನ ಹೊಂದಿಸಿಕೊಂಡು ಕುಲಾಲ ಚಕ್ರದಂತೆ ತಿರುಗುತ್ತಿದ್ದರು. ಸೊ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಶಾನುಭೋಗರನ್ನ ಕುಲಾಲ ಚಕ್ರಕ್ಕೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಇದು ಹೋಲಿಕೆ ಆಗ್ತಾ ಇರೋದ್ರಿಂದ ಇದು ಉಪಮಾಲಂಕಾರ ಆಗ್ತದೆ. ಸೊ ಉಪಮೇಯ ಬಂದು ಶಾನುಭೋಗರು, ಉಪಮಾನ ಕುಲಾಲ ಚಕ್ರ, ಉಪವಾಚಕ ಅಂತೆ ಆಗಿರ್ತದೆ, ಸಮಾನ ಧರ್ಮ ತಿರುಗುವುದು. ಸೊ ಹಾಗಾಗಿ ಸಮನ್ವಯನವನ್ನು ಬರೆದ್ರೆ ನಿಮಗೆ 3 ಅಂಕಗಳು ಸಿಗ್ತದೆ ಮಕ್ಕಳ. ನೆಕ್ಸ್ಟ್ 8th ಮೇನಲ್ಲಿ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ನಿಮಗೆ ವಿಸ್ತರಿಸಲಿಕ್ಕೆ ಕೊಟ್ಟಿರ್ತಾರೆ. ಮಾತೆ ಮುತ್ತು ಮಾತೆ ಮೃತ್ಯು ಅಥವಾ ಮಾಡಿದ್ದುಣ್ಣು ಮಹಾರಾಯ. ಸೊ ಫಸ್ಟು ನೀವು ಗಾದೆಯ ಮಹತ್ವದ ವಿವರಣೆ, ಗಾದೆಗಳ ಬಗ್ಗೆ ಬರೀಬೇಕು ನೀವು. ಆನಂತರ ಉದಾಹರಣೆಯ ಸಹಿತ ಕೊಟ್ಟಿರುವಂತಹ ಗಾದೆನ ವಿವರಿಸಿದ್ರೆ ಒಂದು ಅಂಕ ಸಿಗುತ್ತೆ, ನಿಮ್ಮ ಭಾಷಾ ಶೈಲಿಗೆ ಒಂದು ಅಂಕ ಸಿಗುತ್ತೆ ಮಕ್ಕಳ. ಸೊ ವೆರಿ ಈಸಿ ಇದೆ ನಿಮಗೆ ಆ ಪಾರ್ಟು, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 9ನೇ ಮೇನ್ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನ ಬರಿಬೇಕು. ಸೊ ಇಲ್ಲಿ 6 ಪ್ರಶ್ನೆಗಳಿರ್ತದೆ. 33ನೇದು ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಸೊ ಇದನ್ನ ದೇವನೂರು ಮಹಾದೇವ ಅವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ನೀವು ಬರೆಯೋದನ್ನ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಪಾಸ್ ಮಾಡಿಕೊಂಡು ನೋಡಿ ಬರ್ಕೊಳ್ಳಿ, ಅಥವಾ ನಿಮ್ಮ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರು ಕೊಟ್ಟಿರ್ತಾರೆ ಮಕ್ಕಳ, ಸೊ ಅದನ್ನಾದ್ರೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಕ್ವಶನ್ ಅನ್ನ ತೆಗೆದುಕೊಳ್ಳಿ. 34ನೇದು ಯಾರದು ಒಳಗೆ ಬಾಗಿಲು ತೆರೆಯಿರಿ. ಸೊ ಈ ವಾಕ್ಯವನ್ನ ಸಾರಾ ಅಬುಬಕರ್ ಅವರು ಬರೆದಿರುವ ಚಪ್ಪಲಿಗಳು ಎಂಬ ಕೃತಿಯಲ್ಲಿ ಬರುವ ಯುದ್ಧ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಇಲ್ಲಿ ರಾಹಿಲ ಮತ್ತೆ ಮುದುಕಿಯ ನಡುವೆ ನಡೆಯುವಂತಹ ಸಂಭಾಷಣೆಯನ್ನ ನೀವಿಲ್ಲಿ ಬರೆದು ಸ್ವಾರಸ್ಯವನ್ನ ಬರಿಬೇಕು. ನೆಕ್ಸ್ಟ್ 35ನೇ ಪ್ರಶ್ನೆ, ಕಣ್ಣ ನೀರಂ ತಿವಿನೆಲಂ ಬರುತ್ತೀರೆ. ಸೊ ಈ ಮೇಲಿನ ವಾಕ್ಯವನ್ನ ಶಿವಕೋಟ್ಯಾಚಾರ್ಯರು ರಚಿಸಿರುವ ವಡ್ಡಾರಾಧನೆ ಎಂಬ ಗ್ರಂಥದಿಂದ ಆಯ್ದ ಅಗ್ನಿಭೂತಿ ಮತ್ತೆ ವಾಯುಭೂತಿಯರ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯವನ್ನು ಅಭ್ಯಸಿಸಿ. ನೆಕ್ಸ್ಟ್ 36ನೇ ಪ್ರಶ್ನೆ, ಮಂಗಳಲೋಕದ ಅಂಗಳಕ್ಕೇರಿ. ಸೊ ಈ ಒಂದು ವಾಕ್ಯವನ್ನ ಧರಾ ಬೇಂದ್ರೆ ಅವರು ಬರೆದಿರುವಂತಹ ಗರಿ ಎಂಬ ಕವನ ಸಂಕಲನದಿಂದ ಬಂದಿರುವ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಕವನ ಸಂಕಲನದಿಂದ, ಪದ್ಯ ಸಂಕಲನದಿಂದ ಆಯ್ಕೊಳ್ಳಲಾಗಿದೆ. ಸೊ ಇಲ್ಲಿ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ 37ನೇ ಪ್ರಶ್ನೆ, ಕಾದಿದಿರ ನಜ್ಜ. ಸೊ ಈ ವಾಕ್ಯವನ್ನ ಸಾಹಸ ಭೀಮ ವಿಜಯಂ ಕೃತಿಯಿಂದ ಆಯ್ದ ಚಲಮನೆ ಮೆರವೆಂ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ರನ್ನ ಕವಿ ಬರೆದಿರುವಂಥದ್ದು. ಸೊ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ 38ನೇ ಪ್ರಶ್ನೆ, ಜಲಕನಿಗಳಿರಿದೆಂ ಸಿರಿಕೊಳ್ಳವುಡು ಹುಟ್ಟಿದೆಂಬುದು. ಸೊ ಈ ಒಂದು ವಾಕ್ಯವನ್ನ ಪಂಪಾ ಕವಿ ಬರೆದಿರುವ ವಿಕ್ರಮಾರ್ಜುನ ವಿಜಯ ಎಂಬ ಕೃತಿಯಿಂದ ಬರೆದಿರುವ ಕಿಮ್ಮನೆ ಮೀಸೆ ಹೊತ್ತೆನೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ಸೊ ಇದಿಷ್ಟು ನಿಮಗೆ ಸಂದರ್ಭ ಸಹಿತ ಬರೀಲಿಕ್ಕೆ, ಸ್ವಾರಸ್ಯ ಬರೀಲಿಕ್ಕೆ 6 ಪ್ರಶ್ನೆಗಳಿರ್ತವೆ, 18 ಅಂಕಗಳು ಈ ಮೇನಿಂದ ಸಿಗ್ತದೆ ಮಕ್ಕಳ. ನೆಕ್ಸ್ಟ್ 10ನೇ ಮೇನು ನಿಮಗೆ ಪದ್ಯಭಾಗವನ್ನ ಪೂರ್ಣಗೊಳಿಸ್ಲಿಕ್ಕೆ ಇರ್ತದೆ. ಯಾವುದಾದ್ರೂ 2 ಪದ್ಯವನ್ನ ಕೊಟ್ಟಿರ್ತಾರೆ ಮಕ್ಕಳ. ಸೊ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಿ ನೀವು ಬರೀಬೇಕು. ಸೊ ಯಾವುದೇ ಗ್ರಾಮರ್ ಮಿಸ್ಟೇಕ್ಸ್ ಇಲ್ದೇನೆ ಬರೀರಿ. 4 ಲೈನ್ಗಳಷ್ಟೇ ನಿಮಗೆ ಅವರು ಕೊಟ್ಟಿರುವಂಥದ್ದು ಬರೀಲಿಕ್ಕೆ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 11ನೇ ಮೇನ್ ಪದ್ಯವನ್ನ ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನ ಬರಿಬೇಕು. ಸೊ ಇಲ್ಲಿ ನಮಗೆ ಸುತ್ತಲೂ ಕವಿಯುವ ಕತ್ತಲೆಯೊಳು ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸೊ ಇಲ್ಲಿ ನಮಗೆ ಸಂಕಲ್ಪ ಗೀತೆ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳ ಈ ಒಂದು ಸಾಲುಗಳನ್ನ. ಸೊ ಇದರ ಅರ್ಥ ಮತ್ತೆ ಸಾರಾಂಶವನ್ನ ನೀವು ಇಲ್ಲಿ ಬರೆದ್ರೆ ನಿಮಗೆ 4 ಅಂಕಗಳು ಇದಕ್ಕೆ ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ 12ನೇ ಮೇನಿಗೆ ಬಂದರೆ 8 ಅಥವಾ 10 ವಾಕ್ಯಗಳಿಗೆ ಪ್ರಶ್ನೆ ಇರ್ತದೆ. ಸೊ ಇಲ್ಲಿ 2 ಪ್ರಶ್ನೆಗಳಿರ್ತವೆ ಮಕ್ಕಳ, 41 ಮತ್ತು 42, 2 ಪ್ರಶ್ನೆಗಳು. ಎರಡೂ ಪ್ರಶ್ನೆಗಳಿಗೂ ನಿಮಗೆ ಚಾಯ್ಸ್ ಇರ್ತದೆ, ಅದು ಒಂದೇ ಪಾಠದಿಂದ ಪ್ರಶ್ನೆಗಳನ್ನ ಕೇಳಿರ್ತಾರೆ ಮಕ್ಕಳ. ಇಲ್ಲಿ ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಯಿತು ಅಂತ ಹೇಳಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಅದೇ ಪ್ರಶ್ನೆಗೆ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಸಲ್ಲಿಸಿದ ಕೊಡುಗೆಗಳನ್ನು ತಿಳಿಸಿ. ಸೊ ಎರಡೂ ಪ್ರಶ್ನೆಯೂ ಸಹ ಇಂಪಾರ್ಟೆಂಟು. ಸೊ ಇಲ್ಲಿ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರು ಏನೇನೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರು ಅದನ್ನೆಲ್ಲವನ್ನ ಬರೀರಿ. ತದನಂತರ ಇಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಸಲ್ಲಿಸಿದ ಕೊಡುಗೆಗಳು, ಸೊ ಅವರು ಶಿಕ್ಷಣಕ್ಕೆ ಏನೆಲ್ಲ ಕೊಡುಗೆಗಳನ್ನ ನೀಡಿದ್ದಾರೆ ಅದಷ್ಟನ್ನ ಬರೆದ್ರೆ ನಿಮಗೆ ಮಕ್ಕಳ ಅಲ್ಲಿಗೆ ಅಂಕಗಳು ಸಿಗ್ತವೆ. ತದನಂತರ ಇನ್ನೊಂದು ಪ್ರಶ್ನೆ, 42ನೇ ಪ್ರಶ್ನೆ, ಲವನು ಯಜ್ಞಾಶ್ವವನ್ನ ಕಟ್ಟಲು ಕಾರಣವೇನು, ಯಾಕೆ ಯಜ್ಞಾಶ್ವವನ್ನ ಕಟ್ತಾನೆ? ಅದೇ ಪ್ರಶ್ನೆಗೆ ಲವನು ವೀರತ್ವವು ವೀರಲವ ಪದ್ಯದಲ್ಲಿ ನಿರೂಪಿತವಾದ ಬಗೆಯನ್ನ ವಿವರಿಸಿ. ಸೊ ಇಲ್ಲಿ ಸಾರಾಂಶವನ್ನ ಕೇಳಿದ್ದಾರೆ. ಸೊ ಅಲ್ಲಿ ಅವನು ಯಜ್ಞಾಶ್ವವನ್ನು ಕಟ್ಟಲು ಯಾಕೆ ಕಟ್ತಾನೆ ಅದರ ಕಾರಣವನ್ನ ಕೇಳಿದ್ದಾರೆ. ಸೊ ಎರಡನ್ನೂ ಸಹ ಪ್ರಶ್ನೆಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ.
Next 13th main ಈಸಿಯಾಗಿರುವಂಥ ಒಂದು ಮೇನ್, ಯಾಕೆಂತ ಹೇಳಿದ್ರೆ ಅಲ್ಲೇ ಗದ್ಯ ಭಾಗ ಇರುತ್ತೆ. ಆ ಗದ್ಯ ಭಾಗವನ್ನು ನೀವು ಓದ್ಕೊಂಡು ಅಲ್ಲೇ ಪ್ರಶ್ನೆ ಕೊಟ್ಟಿರೋದಕ್ಕೆ 2 ಅಂಕಕ್ಕೆ 4 ಅಂಕ, ಪ್ರತಿ ಪ್ರಶ್ನೆಗೆ 2 ಅಂಕ ಸಿಗ್ತದೆ. ಸೊ ಇಲ್ಲಿ ಕೇಳಿದರೆ ಕರ್ನಾಟಕ ಏಕೀಕರಣ ಹೋರಾಟದ ತೀವ್ರತೆಯನ್ನು ಹೆಚ್ಚಿಸಿದ ಸನ್ನಿವೇಶಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದಕ್ಕೆ ಆನ್ಸರ್ ನೋಡಿ ಇಲ್ಲೇ ಇದೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಹಾಡು ಎಲ್ಲರನ್ನ ಬಡಿದೆಬ್ಬಿಸಿತು. ಹಂಪಿಯಲ್ಲಿ ನಡೆದ ವಿಜಯನಗರದ ಸಾಮ್ರಾಜ್ಯದ 6ನೇ ಶತಮಾನೋತ್ಸವ ಕರ್ನಾಟಕ ಏಕೀಕರಣಕ್ಕೆ ಜನರನ್ನ ಹುರಿದುಂಬಿಸಿತು. ಹಾಗೂ ಮೈಸೂರು ರಾಜ್ಯದ ಬೆಳ್ಳಿ ಹಬ್ಬ ಇವೆಲ್ಲವೂ ಏಕೀಕರಣಕ್ಕೆ ತೀವ್ರತೆಯನ್ನು ಹೆಚ್ಚಿಸಿತು. ನೋಡಿ ಇಲ್ಲೇ ಇದೆ ಆನ್ಸರ್ಸ್. ಇದು 3 ಲೈನನ್ನು ಬರೆದ್ರೆ 2 ಅಂಕ ಸಿಗುತ್ತೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಒಂದುಗೂಡಲು ಹೋರಾಡಿದ ಮಹನೀಯರ ಹೆಸರುಗಳನ್ನು ಕೇಳಿದ್ದಾರೆ ಮಕ್ಕಳ. Nijalingappa, Aluru Venkatarao, next Mudavidu Krishnarao, so Kadapa Raghavendra Rao, BM Srikantaiah. So ಇವೆಲ್ಲ ಆನ್ಸರ್ಸ್ಗಳು ಇಲ್ಲೇ ಇರೋದ್ರಿಂದ ನಿಮಗೆ 4 ಅಂಕನ ಈ ಮೇನಲ್ಲಿ ಸಿಗುತ್ತೆ. ನೆಕ್ಸ್ಟ್ 14th ಮೇನಲ್ಲಿ ನಿಮಗೆ ಲೆಟರ್ ರೈಟಿಂಗ್ ಇರುತ್ತೆ. 2 ಲೆಟರ್ ರೈಟಿಂಗ್ ಇರುತ್ತೆ ಮಕ್ಕಳ, ಒಂದು ವೈಯಕ್ತಿಕ ಮತ್ತು ಇನ್ನೊಂದು ವ್ಯಾವಹಾರಿಕ. ಅವರೇ ಅಡ್ರೆಸ್ಸನ್ನು ಕೊಟ್ಟಿರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ, ನಿಮ್ಮನ್ನು ಬೆಳಗಾವಿಯ ಬೇಂದ್ರೆ ಬಡಾವಣೆ ನಿವಾಸಿ ಶಾರದೆ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಮನವಿ ಬರೀಬೇಕು. ಫಸ್ಟು ಹಿಂದಗೆ ಮತ್ತೆ ಸಂಬೋಧನೆ ವಿಷಯ ಬರೀರಿ, 1 ಅಂಕ ಸಿಗುತ್ತೆ. ಪತ್ರದ ಒಡಲಿಗೆ 1 ಅಂಕ ಸಿಗ್ತದೆ. ನೆಕ್ಸ್ಟ್ ವಂದನೆಗಳೊಂದಿಗೆ ಮುಕ್ತಾಯ. ಸೊ ಇತಿ ಸ್ಥಳ ದಿನಾಂಕಕ್ಕೆ 1 ಅಂಕ, ನಿಮ್ಮ ಭಾಷಾ ಶೈಲಿಗೆ 1 ಅಂಕ. ಸೊ ಹೀಗೆ ಅಂಕಗಳನ್ನು ಹಂಚಿಕೆ ಮಾಡಲಾಗಿದೆ. ಅದೇ ರೀತಿ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಿಮ್ಮನ್ನು ಧಾರವಾಡ ಸರ್ಕಾರಿ ವಸತಿ ಪ್ರೌಢಶಾಲೆ ವಿದ್ಯಾರ್ಥಿ ವಿವೇಕ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ತಾಯಂದಿರ ಸಭೆಗೆ ಹಾಜರಾಗುವಂತೆ ವಿನಂತಿಸಿ ತುಮಕೂರಿನ ಸಿದ್ಧಗಂಗಾ ಬಡಾವಣೆಯಲ್ಲಿ ವಾಸವಿರುವ ಕಲಾವತಿ ಎಂಬ ಹೆಸರಿನ ತಾಯಿಯವರಿಗೆ ಪತ್ರವನ್ನು ಬರೆಯಿರಿ. ಸೊ ಹಾಗಾಗಿ ಎರಡನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿರಿ. ನೆಕ್ಸ್ಟ್ 15th ಮೇನಿಗೆ, ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಒಂದು ಪ್ರಬಂಧ ಇರ್ತದೆ. ಇಲ್ಲಿ 2 ಕೊಟ್ಟಿದ್ದಾರೆ, ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಥವಾ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾರತದ ಸಾಧನೆ. ಸೊ ಪ್ರಸ್ತಾವನೆ, ಪೀಠಿಕೆ, ಪ್ರಸ್ತಾವನೆಯನ್ನು ಬರೀರಿ, ಮತ್ತು ವಿಷಯದ ವಿವರಣೆಯನ್ನು ಬರೀರಿ, ಮುಕ್ತಾಯ. ಸೊ ಇದಿಷ್ಟು ಬರೆದ್ರೆ ನಿಮಗೆ 4 ಅಂಕ ಸಿಗ್ತದೆ. ಮತ್ತು ನಿಮ್ಮ ಪದ ಬಳಕೆ, ಯಾವ ರೀತಿ ಪದವನ್ನು ಬಳಸಿದ್ದೀರಾ ಅದಕ್ಕೆ 1 ಅಂಕ, ಒಟ್ಟಾರೆ 5 ಅಂಕಗಳು ಇಲ್ಲಿ ಸಿಗ್ತದೆ ಮಕ್ಕಳ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಕೇವಲ ಇನ್ನು 3-4 ದಿನಗಳಲ್ಲಿ ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಬಹಳ ಯೂಸ್ ಆಗುತ್ತೆ. ವಿಡಿಯೋ ಪೂರ್ತಿ ನೋಡಿ, ಇದರ ಉಪಯೋಗ ಪಡೆದುಕೊಂಡು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching this video.